ಅಥಣಿ ತಾಲೂಕಿನ ಕೊಕಟ್ನೂರು ಗ್ರಾಮದ ಹೆಸ್ಕಾಂ ಅಧಿಕಾರಿಗಳಿಂದ ಬೇಸಿಗೆಯಲ್ಲಿ ಮರಗಳನ್ನು ನೆಟ್ಟಿ ಬೃಂದಾವನ ಸೃಷ್ಟಿಸಿದ್ದಾರೆ. ಗ್ರಾಮದ ಜನತೆ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇದು ಕೊಕಟ್ನೂರು ಗ್ರಾಮದ ನೂರ ಹತ್ತು ಕೆ ಕೆಇಬಿ ಹೆಸ್ಕಾಂ ಹತ್ತಿರ ಆ, ಮುಂಭಾಗದಲ್ಲಿ ಆ, ನಾನ್ಭಾಗದ ಮರಗಳನ್ನು ಹಚ್ಚಿ ಬಿಸಿಲಿನ ವಾತಾವರಣದಲ್ಲಿ ತಂಪಾದ ವಾತಾವರಣವಂತ ನಿರ್ಮಿಸಿದ್ದಾರೆ. ಆ, ಈ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ತುಂಬ ಅನುಕೂಲವಾಗಿದೆ. ಹೆಸ್ಕಾಂ ಅಧಿಕಾರಿಗಳಿಗೆ ಮತ್ತು ಕೆ ಬಿ ಲೈನ್ಮನ್ಗಳಿಗೆ ಈ ಸಂದರ್ಭದಲ್ಲಿ ನಮ್ಮ MAHAYUDDHA NEWS ವತಿಯಿಂದ ಶುಭಾಶಯವನ್ನು ಕೋರ್ತಿದ್ದೇವೆ. ವರದಿ ಮಹಾಂತೇಶ್ ಐಹೊಳೆ, MAHAYUDDHA NEWS, Kokatnur.